Audio Jungle.
Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ paddu recipe. ಸ್ನೇಹಿತರೆ, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸೂಪರಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಆಂಬೊಡೆ ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಗ್ಲಾಸಲ್ಲಿ ಐದು ಗ್ಲಾಸಷ್ಟು ಅಕ್ಕಿ ಸೇರಿಸ್ಕೊಬೇಕು ನಾವು. ಎರಡು, ನೋಡಿ, ಐದು ಗ್ಲಾಸು ಅಕ್ಕಿ, ಒಂದು ಗ್ಲಾಸು ಉದ್ದಿನಬೇಳೆ ಸೇರಿಸ್ ಐದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸು ಉದ್ದಿನಬೇಳೆ. ಈಗ ನೋಡಿ, ಈ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಸಬ್ಬಕ್ಕಿ ಸೇರಿಸ್ಕೊಬೇಕು. ಒಂದು ಸ್ಪೂನು ಮೆಂತ್ಯ ಸೇರಿಸ್ಕೊಬೇಕು. ಒಂದು ಮೂರು ಟೇಬಲ್ ಸ್ಪೂನಷ್ಟು ಅವಲಕ್ಕಿ ಸೇರಿಸ್ಕೊಬೇಕು. ಅವಲಕ್ಕಿ ನಾವು ರುಬ್ಬುವಾಗ ನೆನೆಸಿಟ್ಕೊಳ್ಳೋಣ. ಇವಾಗ ಒಂದು ಮೂರರಿಂದ ನಾಲ್ಕು ಸತಿ ಇದನ್ನು ವಾಶ್ ಮಾಡ್ಕೊಂಬಂದು ಯಾವ ಥರ ನೆನೆಸಿಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಆಂಬೊಡೆ ಮಾಡೋದಕ್ಕೆ ನಾನಿಲ್ಲಿ ಅಕ್ಕಿನ ನಾಲ್ಕು ಸತಿ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿನ ಉಪಯೋಗಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಬ್ಬಕ್ಕಿ ಸೇರಿಸ್ಕೊಳ್ಳೋದ್ರಿಂದ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ನೀರು ಸೇರಿಸ್ಬಿಟ್ಟು ಒಂದು ಐದು ಅವರು ನಾವು ನೆನೆಸಿಟ್ಬಿಡೋಣ. ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು ನಾಲ್ಕು ಸತಿ ವಾಶ್ ಮಾಡಿಕೊಂಡ್ರೇ ಇದು ಚೆನ್ನಾಗಿರೋದು. ನೋಡಿ, ಒಂದು ಪ್ಲೇಟ್ ಮುಚ್ಚಿ ಒಂದು ಒಂದು ಐದು ಅವರು ಬಿಡೋಣ. ನೋಡಿ, ಐದು ಅವರ್ ಬೆಳಿಗ್ಗೆ ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಯಾವ ಥರ ಆಗಿದೆಯೋ ನೋಡಿ, ಈ ಥರ ಆಗಿದೆ. ನೀರೆಲ್ಲ ಬಗ್ಸ್ಬಿಟ್ಟು ಇವಾಗ ಯಾವ ಥರ ರುಬ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಒಂದು ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ದೋಸೆಗೆ ಯಾವ ಥರ ರುಬ್ಕೊತೀವೋ ಆ ಥರ ರುಬ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ಪೊಡ್ಡು ಅಂತಾರೆ, ನಾವು ಇದನ್ನು ಆಂಬೊಡೆ ಅಂತೀವಿ. ನುಣ್ಣಗೆ ರುಬ್ಕೊಂಬಂದು ತೋರಿಸ್ತೀನಿ. ನೋಡಿ, ಈ ಥರ ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ನೋಡಿ, ಈ ಥರ ನುಣ್ಣಗೆ ರುಬ್ಕೊಬೇಕು. ನೋಡಿ, ಈ ಟೈಮಲ್ಲೇನೆ ನಾನೀಗ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಎಲ್ಲನೂ ಇದೇ ಥರ ರುಬ್ಕೊಂಬರೋಣ. ನೋಡಿ, ಎಲ್ಲ ರುಬ್ಬಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಬಿಡೋಣ. ಯಾಕಂದರೆ ಇವಾಗ ಚಳಿಗಾಲ, ಮಳೆಗಾಲ ಅಲ್ವಾ, ಅದರಿಂದ ಇದು ಉಬ್ಬಲ್ಲ ಚೆನ್ನಾಗಿ. ಇವಾಗ ಉಪ್ಪು ಎಲ್ಲ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಓವರ್ ನೈಟ್ ಇಡಬೇಕು. ಸೂಪರಾಗಿ ಆಂಬೊಡೆನ ಮಾಡ್ಕೊಬೋದು ನಾವು. ನೋಡಿ, ಆಂಬೊಡೆ ಮಾಡೋದಕ್ಕೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಜಾಸ್ತಿ ತೆಳುವಾಗಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಈ ಥರ ಕೈಯಲ್ಲಿ ಬಿಸಿ ಬರೋವರೆಗೂ ಚೆನ್ನಾಗಿ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಈ ಥರ ಮಿಕ್ಸ್ ಮಾಡಿ ಒಂದು ಓವರ್ ನೈಟ್ ಬಿಡೋಣ. ಪ್ಲೇಟ್ ಮುಚ್ಚಿ ಒಂದು ಸೈಡ್ಗೆ ಇಡೋಣ. ಬೆಳಿಗ್ಗೆಗೆ ಯಾವ ಥರ ಆಗಿರುತ್ತೋ ನೋಡ್ಕೊಳ್ಳೋಣ. ನೋಡಿ, ಆಂಬೊಡೆ ಮಾಡೋಕ್ಕೆ ನಾವು ಅಕ್ಕಿ ರುಬ್ಬಿಟ್ಟಿದ್ವಲ್ಲ ರಾತ್ರಿ, ನೋಡಿ ಈ ಥರ ಚೆನ್ನಾಗಿ ಉಕ್ಕಿ ಬಂದಿದೆ. ಈ ಥರ ನೋಡಿ ಸೂಪರಾಗಿ ಬಂದಿದೆ. ಇವಾಗ ಚೆನ್ನಾಗಿ ಈ ಥರ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಬೇರೆ ಪಾತ್ರೆಗೆ ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಥರ ಉಪ್ಪು ಎಲ್ಲ ರಾತ್ರಿಯೇ ಸೇರಿಸಿಟ್ಬಿಟ್ರೆ ಈ ಥರ ಸೂಪರಾಗಿ ಬರುತ್ತೆ. ನೋಡಿ, ಮೂರು ಈರುಳ್ಳಿ ತಗೊಂಡು ನಾನು ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಬಂದಿದ್ದೀನಿ ಪಡ್ಡು ಮಾಡ್ಕೊಳ್ಳೋದಕ್ಕೆ. ಈಗ ನಾವು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ನಾನೊಂದು ಫ್ಯಾನ್ ಬಿಸಿಗಿಟ್ಟು ಸ್ವಲ್ಪ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಆದರೆ ಸಾಕು ಆಯಿಲು. ನೋಡಿ, ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಆಯಿಲ್ ಸ್ವಲ್ಪ ಬಿಸಿಯಾಗಿದೆ. ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟ್ಪಟ ಅನ್ನಲಿ. ಇವಾಗ ಸಾಸಿವೆ ಸಿಡೀತಾ ಇದೆ. ನೋಡಿ, ಸ್ವಲ್ಪ ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಸೇರಿಸ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸಿ ಸ್ವಲ್ಪ ಈ ಥರ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ನಾನು ನೋಡಿ ಮೂರು ಈರುಳ್ಳಿನ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡಿಮೆನ ಹಾಕ್ಕೊಬೋದು. ಈ ಥರ ಜಾಸ್ತಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಕರಿಬೇವಿನ ಎಲೆನೂ ಸೇರಿಸ್ಕೊಳ್ಳೋಣ. ಇದಕ್ಕೇನು ಆಯಿಲ್ ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ನೋಡಿ, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಸುಮ್ಮನೆ ಒಂದು ಸ್ವಲ್ಪ ಇವಾಗ ತಣ್ಣಗಾಗಿ ಹಾಕ್ಬಿಟ್ಟು ಇವಾಗ ನಾನು ಅಷ್ಟರಲ್ಲಿ ಚಟ್ನಿ ರೆಡಿ ಮಾಡ್ಕೊಂಬಿಡ್ತೀನಿ. ನೋಡಿ, ಆಂಬೊಡೆ ಮಾಡೋಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿರಬೇಕು, ಚೆನ್ನಾಗಿರುತ್ತೆ. ಜಾಸ್ತಿ ತೆಳುವಾಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ, ಮೀಡಿಯಮ್ ಆಗಿದೆ. ಈಗ ನಾವು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವಾ, ನೋಡಿ ಈರುಳ್ಳಿ ಎಲ್ಲ ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಂಬೊಡೆ ಮಾಡೋಕ್ಕೆ ಸೂಪರಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಹಾಕೋದು ಯಾವ ಥರ, ಇದನ್ನು ಮಾಡ್ಕೊಳ್ಳೋದು ಯಾವ ಥರ ಆಂಬೋಡೆನ ಅಂತ ನೋಡ್ಕೊಳ್ಳೋಣ. ನೋಡಿ, ಆಂಬೊಡೆ ಮಾಡೋ ಹೆಂಚು ಇಟ್ಕೊಂಡಿದ್ದೀನಿ ಈ ಥರ. ಇವಾಗ ಸ್ವಲ್ಪ ಆಯಿಲ್ ಸೇರ್ಸ್ ಆಯಿಲು ಸ್ವಲ್ಪ ಈ ಥರ ನಾವು ಸ್ಪ್ರೆಡ್ ಸ್ಪ್ರೆಡ್ ಮಾಡ್ಕೊಬೇಕು ಈ ಥರ. ನೋಡಿ, ಎಲ್ಲದಕ್ಕೂ ಆಯಿಲ್ ಈ ಥರ ಹಚ್ಕೊಬೇಕು. ಅಂಟ್ಕೊಂಡಿರ ನೀಟಾಗಿ ಬಂದ್ಬಿಡುತ್ತೆ ಅಂತ ಸ್ವಲ್ಪ ಆಯಿಲ್ ಈ ಥರ ಮಾಡ್ಕೊಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಇವಾಗ ಸೇರಿಸ್ಕೊಳ್ಳೋಣ.
ಈ ಥರ ಮಾಡಿ ಈಗ ನಾವು ಸ್ವಲ್ಪ ಆಯಿಲ್ನ ಈ ಥರ ಮೇಲೆ ಒಂಚೂರು ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡು ಒಂದು ಲಿಡ್ಡು ಕ್ಲೋಸ್ ಮಾಡೋಣ. ಅದ್ರ ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಐದು ನಿಮಿಷ ಆಯಿತು ಇಟ್ಟು. ಈಗ ಈ ಥರ ನಾವು ತಿರುಗಿಸ್ಕೊಬೇಕು. ನೋಡಿ, ಎಷ್ಟು ಸೂಪರಾಗಿ ಬಂದಿದೆಯಾ ಪಡ್ಡು. ಈ ಥರ ತಿರುಗಿಸ್ಕೊಬೇಕು. ಎಲ್ಲ ಪಡ್ಡುನೂ ಇದೇ ಥರ ತಿರುಗಿಸ್ಕೊ. ನೋಡಿ, ಸೂಪರಾಗಿ ಪಡ್ಡು ರೆಡಿ ಆಯಿತು. ಇಷ್ಟೇ ಪಡ್ಡು ಮಾಡ್ಕೊಳ್ಳೋದು. ಚಟ್ನಿ ಜೊತೆ ಇವಾಗ ನಾವು ಸರ್ವ್ ಮಾಡ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಪಡ್ಡು. ನೋಡಿ, ಸೂಪರಾಗಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.